ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಟ್ಟು ಅವರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನು ಹೆಚ್ಚು ಮಾಡೋದ್ರಿಂದ ಅಥವಾ ಅದು ನಾಡಿಗೂ ಅನುಕೂಲ ಆಗ್ತದೆ, ಆ ಜನರಿಗೂ ಬಡವರಿಗೂ ಕೂಡ ಅನುಕೂಲ ಆಗ್ತದೆ. ಅನೇಕ ಜನ ಪತ್ರಿಕೆಗಳಲ್ಲಿ ನೀವು ನೋಡಿರ್ಬೇಕು, ಈ ನಾವು ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇರೋದ್ರಿಂದ ಎರಡ್ ಸಾವಿರ ರೂಪಾಯಿನ ಉಪಯೋಗಿಸ್ಕೊಂಡು ಅನೇಕ ಜನ ಆರ್ಥಿಕವಾಗಿ ಸಾಮಾಜಿಕವಾಗಿ ಅನೇಕ ಚಟುವಟಿಕೆಗಳನ್ನ ಮಾಡ್ಕೊಂಡಿದ್ದಾರೆ. ಕೆಲವರು ವ್ಯಾಪಾರ ಮಾಡ್ಕೊಂಡಿದ್ದಾರೆ, ಕೆಲವರು ಹೋಟೆಲ್ಗಳು ಇಟ್ಕೊಂಡಿದ್ದಾರೆ, ಇನ್ ಕೆಲವರು ಆ ಬಟ್ಟೆ ಅಂಗಡಿ ಇಟ್ಕೊಂಡಿದ್ದಾರೆ. ಈ ತರ ನಾನು ಒಬ್ಬ ಬ- ನಾನು ಬೆಳಗಾಂಗೆ ಹೋಗಿದ್ದೆ ಮಾನ್ಯ ಅಧ್ಯಕ್ಷರೇ. ಬೆಳಗಾಂನಲ್ಲಿ ಏರ್ಪೋರ್ಟ್ ಹತ್ರ ಒಬ್ಬ ವಯಸ್ಸಾದವಳು ಮುದುಕಿ ಬಂದು ಬಂದ್ ಕಂಡ್ಲು ನನಗೆ. ಏನಮ್ಮ ಯಾಕೆ ಬಂದಿದ್ದೆ ಅಂತಂದೆ. ಇಲ್ಲ, ನೀವು ಆ ಗೃಹಲಕ್ಷ್ಮಿ ಯೋಜನೆ ಕೊಡ್ತಾ ಇದ್ರಲ್ಲ, ತಿಂಗಳಿಗೆ ಎರಡ್ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ರಲ್ಲ, ಆ ದುಡ್ಡನ್ನೆಲ್ಲ ಹತ್ತು ತಿಂಗಳಿಗೆ ನಾನು ಆ ಶೇಖರ್ ಶೇಖರಣೆ ಮಾಡಿ ಶೇಖರಣೆ ಮಾಡಿ ಇಡೀ ಊರಿಗೆ ಊಟ ಹಾಕಿ ನನ್ನ ಮಗಳಿಗೆ ಬಳೆ ಅಂಗಡಿ ಇಟ್ಟುಕೊಟ್ಟಿದ್ದೀನಿ ಅಂತ ಹೇಳು. ಇದು ನಾನು ಹೇಳಿದ್ದಲ್ಲ, ಎಮ್ಮನೆ ಹೇಳಿದ್ದು, ಬೆಳಗಾಂ ಜಿಲ್ಲೆಯವಳು. ಸೊ ಅದರಿಂದ ಮಾನ್ಯ ಅಧ್ಯಕ್ಷರೇ, ಈಗ ನಾವು ಈ ತರ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತೀವಿ. ನಾವು ಸಮಾಜದಲ್ಲಿರ್ತಕ್ಕಂಥ ತೊಂಬತ್ತು ಪರ್ಸೆಂಟ್ ಜನರ ಪರ ಇದ್ದೇವೆ. ಸಮಾಜದಲ್ಲಿರ್ತಕ್ಕಂಥ ತೊಂಬತ್ತು ಪರ್ಸೆಂಟ್ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡಿದ್ದೀವಿ. ಆದ್ರೆ ನೀವೇನ್ ಮಾಡ್ತೀರಿ? ಸಮಾಜದಲ್ಲಿರ್ತಕ್ಕಂಥ ಹತ್ತು ಪರ್ಸೆಂಟ್ ಜನರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತೀವಿ, ಆರ್ಥಿಕವಾಗಿ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಿಮಗೆ ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿನಲ್ಲಿ ಶೇಕಡ ಹತ್ತರಷ್ಟಿರುವ ಶ್ರೀಮಂತ ವರ್ಗದವರ ಸಂಪತ್ತು ಮೂವತ್ನಾಲ್ಕು ಪರ್ಸೆಂಟ್ ಇತ್ತು. ಮೂವತ್ನಾಲ್ಕು ಪರ್ಸೆಂಟ್. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಐವತ್ತೇಳು ಪಾಯಿಂಟ್ ಏಳು ಪರ್ಸೆಂಟ್ ಬೆಳೆದು ಬಿಡ್ತು. ಫ್ರಮ್ ತರ್ಟಿ ಫೋರ್ ಟು ಐವತ್ತೇಳು ಪಾಯಿಂಟ್ ಏಳು ಅಷ್ಟು ಬೆಳೆದು ಬಿಟ್ಟದೆ. ಅದೇ ಐವತ್ತು ಪರ್ಸೆಂಟ್ ರಷ್ಟಿರುವ ಜನರ ಸಂಪತ್ತು ಇಪ್ಪತ್ತೆರಡು ಪಾಯಿಂಟ್ ಎರಡು ಇತ್ತು ತೊಂಬತ್ತರಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿನಲ್ಲಿ. ಅವ್ರದ್ದು ಹದಿನೈದಕ್ಕೆ ಇಳಿದು ಬಿಟ್ಟಿದೆ. Is it due to economic correct economic policy? No.
ಸಮಾಜದಲ್ಲಿ ಇವತ್ತಿಗೂ ಕೂಡ ಅಸಮಾನತೆ ಇದೆ. ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ. ಇದನ್ನ ಈ ಅಸಮಾನತೆಯನ್ನ ತೊಡೆದಾಕ್ಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.